ಸರಕಾರಿ ಆಸ್ಪತ್ರೆಗೆ ಸೂಕ್ತವಾದ ಸುಮಾರು 149 ಎಕರೆ ಹೆಚ್ಚು ಸ್ಥಳ ಅವಕಾಶ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿದೆ. ತಾಯಿ ಮತ್ತು ಮಕ್ಕಳ ವಿಶೇಷ ಆಸ್ಪತ್ರೆ ಇದೆ. ಈ ತರಹದ ವ್ಯವಸ್ಥೆ ಯಾವುದೇ ಜಿಲ್ಲೆಯಲ್ಲಿಯೂ ಇಲ್ಲ. ಹಾಗಾಗಿ ಸರ್ಕಾರ ಪಿಪಿಪಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವ ಮಾದರಿಯನ್ನು ಕೈಬಿಟ್ಟು ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪಿಸಬೇಕೆಂದು ಅರವಿಂದ ಕುಲಕರ್ಣಿ ಹೇಳಿದರು. ವಿಜಯಪುರ ನಗರದ ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿ ಹಮ್ಮಿಕೊಂಡಿದ್ದ ಅನಿರ್ದಿಷ್ಟಾವಧಿ ಧರಣಿ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಭುಗೌಡ ಪಾಟೀಲ್, ಮಲ್ಲಿಕಾರ್ಜುನ್ ಕೆಂಗನಾಳ್, ಅನಿಲ್ ಹೊಸಮನಿ, ಲಕ್ಷ್ಮಣ್ ಹಂದ್ರಾಳ್, ರೇಣುಕಾ ಕಟ್ಟಿಮನಿ, ಜಯಶ್ರೀ ಚಲವಾದಿ, ಸವಿತಾ ಮೋರೆ, ಶೋಭಾ ವಾಲಿಕಾರ್, ಅಣ್ಣಾರಾಯ್ ಇಳಗೇರ್, ಸುರೇಶ್ ಬಿಜಾಪುರ್, ಜಗದೀಶ್ ಸೂರ್ಯವಂಶಿ.
ಬೇಡವೇ ಬೇಡ.
ಖಾಸಗಿ ಸಹಭಾಗಿತ್ವ ಬೇಡ, ಬೇಡ, ಬೇಡವೇ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬಿಜಾಪುರ ಜನಗಳೇ ಒಂದಾಗಿ.
ಒಂದಾಗಿ, ಒಂದಾಗಿ.
ಹೋರಾಟಕ್ಕೆ ಮುಂದಾಗಿ.
ಹೋರಾಟಕ್ಕೆ ಮುಂದಾಗಿ.
ಬಿಜಾಪುರ ಜನಗಳೇ ಒಂದಾಗಿ.
ಒಂದಾಗಿ, ಒಂದಾಗಿ.
ಪಿಪಿಪಿ ಮಾದರಿಯನ್ನು
ನ್ಯಾಯ ಬೇಕು, ನ್ಯಾಯ ಬೇಕು.
ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬಿಜಾಪುರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್.
ಆಗಲೇಬೇಕು, ಆಗಲೇಬೇಕು.
ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್.
ಆಗಲೇಬೇಕು, ಆಗಲೇಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಜಿಂದಾಬಾದ್! ನಮಗೆ ಬೇಕು, ನಮಗೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಿಜಾಪುರ ಜಿಲ್ಲಾ ಹೋರಾಟ ಸಮಿತಿಗೆ, ಬಿಜಾಪುರ ಜಿಲ್ಲಾ ಹೋರಾಟ ಸಮಿತಿಗೆ. ನಮಗೆ ಬೇಕು ಸರ್ಕಾರಿ ಮೆಡಿಕಲ್ ಕಾಲೇಜ್. ಬಿಜಾಪುರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್. ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ನಮಗೆ ಬೇಕು.
ಮೆಡಿಕಲ್ ಕಾಲೇಜ್ ಬೇಕು.
ನಮಗೆ ಬೇಕು.
ಸರ್ಕಾರಿ ಮೆಡಿಕಲ್ ಕಾಲೇಜ್.
ಎಲ್ಲಿವರೆಗೂ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೂ ಹೋರಾಟ?
ಎಲ್ಲಿವರೆಗೆ ಹೋರಾಟ?
We want justice. We want
ಉತ್ತರಿಸಿ, ಉತ್ತರಿಸಿ. ಆರೋಗ್ಯ ಖಾಸಗೀಕರಣ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಸರ್ಕಾರಿ ಮೆಡಿಕಲ್ ಕಾಲೇಜು ಹೋರಾಟ ಸಮಿತಿಗೆ, ಬಿಜಾಪುರ ಸರ್ಕಾರಿ ಮೆಡಿಕಲ್ ಕಾಲೇಜು ಹೋರಾಟ ಸಮಿತಿಗೆ ಬೇಕೇ ಬೇಕು. ಜನಗಳ ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. ಇಂಕಿಲಾಬ್, ಇಂಕಿಲಾಬ್! ಜನ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಈ ಕೂಡಲೇ ಸರ್ಕಾರಿ ಮೆಡಿಕಲ್ ಸ್ಥಾಪನೆ ಆಗಲೇಬೇಕು, ಆಗಲೇಬೇಕು. ಈ ಕೂಡಲೇ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬಿಜಾಪುರಕ್ಕೆ ಆಗಲೇಬೇಕು, ಆಗಲೇಬೇಕು. ಪಿಪಿಪಿ ಮಾಡೆಲ್ ಮೆಡಿಕಲ್ ಕಾಲೇಜ್ ಏತಕ್ಕಾಗಿ? ಉತ್ತರಿಸಿ, ಉತ್ತರಿಸಿ.